ನಮಗೆ ಮಲ್ಲಿ ಅಂತಲೇ ನೀವು ಪರಿಚಿತ. ಮೇ ಬಿ ನೀವು ಎಲ್ಲೇ ಹೋದರೂ ಕೂಡ ಮಲ್ಲಿ ಅಂತ ನಿಮ್ಮ ಜನ ಮಾತಾಡಿಸ್ಬೋದು ಅಂತ ಅನ್ಸುತ್ತೆ. ರಾಧಾ ಭಗವತಿ ಅಂತ ನಿಮ್ಮ ಹೆಸರು ಗೊತ್ತಿರಲಿಕ್ಕಿಲ್ಲ ಜನಕ್ಕೆ, ಎಷ್ಟೋ ಜನಕ್ಕೆ. ಈ ಪಾತ್ರ ನಿಮಗೆ ಎಷ್ಟು ಯಶಸ್ಸು ಕೊಡ್ತು? ಹೇಗೆ ಅದನ್ನು ಸ್ವೀಕರಿಸಿದ್ರಿ ನೀವು? ಅದನ್ನು ಸೆಲೆಬ್ರೇಟ್ ಮಾಡೋದಾದ್ರೆ ಯಾವ ನಿಮ್ಮ ಸೀರಿಯಲ್ ಮಲ್ಲಿ.
ಯಾವುದು ಸಿನಿಮಾದ? ಮಲ್ಲಿ ಪಾತ್ರಕ್ಕೆ ಆ್ಯಕ್ಚುಲಿ ಫಸ್ಟ್ ಟೈಮ್ ಬಂದಾಗ ನಾನು ಸ್ವಲ್ಪ ಅಪ್ಸೆಟ್ ಆಗಿದ್ದೆ. ಯಾಕೆಂದರೆ ಅಲ್ಲಿವರೆಗೂ ಮಾಡ್ಕೊಂಡು ಬಂದಂತಹ ಎಲ್ಲ ಪಾತ್ರಗಳು ಕೂಡ ಒಂದು ಕಾಲೇಜ್ ಹುಡುಗಿ, then ಅಂದರೆ ತುಂಬ ಇನ್ನಸೆಂಟ್, ತುಂಬ ಸಾಫ್ಟಾಗಿರುವಂಥ ಹುಡುಗಿ ಕ್ಯಾರೆಕ್ಟರ್ಗಳೇ ಹೌದು. ಬಟ್ ಇದರಲ್ಲಿ ಆ ಹುಡುಗಿಗೆ ಮೋಸ ಆಗುತ್ತೆ, ಒಬ್ಬ ಅಸಹಾಯಕ ಹೆಣ್ಣಾಗಿರ್ತಾಳೆ ಆಕೆ ಅಂತ ಬಂದಾಗ ಜನ ಇಲ್ಲಿವರೆಗೂ ಇಲ್ಲಿ ನಾನು ಅದಕ್ಕಿಂತ ಹಿಂದೆ ಬ್ರಾಹ್ಮಣರ ಮನೆ ಮಗಳು ಅಂದರೆ ರಾಮಾಚಾರಿಯಲ್ಲಿ ಶ್ರುತಿಯಾಗಿ ನಾನು ಮಾಡಿದ್ದುಂಟು. ಅಲ್ಲಿ ಆ ಜನ ಆ ಥರ ನೋಡಿದಾಗ ಇಲ್ಲಿ ಮಲ್ಲಿ ಪಾತ್ರವನ್ನು ಹೇಗೆ ತಗೊಳ್ತಾರೆ ಅಂತ ನಂಗೆ ಸ್ವಲ್ಪ ಡೌಟ್ ಇತ್ತು ಆ್ಯಂಡ್ ತುಂಬಾ ಭಯನೂ ಇತ್ತು. ಬಟ್ ಅದು ನಾನು ಅಂದ್ಕೊಂಡಿದ್ದಕ್ಕೆ ಆಪೋಸಿಟ್ ಆಗೋಯಿತು. ಜನ ಎಲ್ಲಿ ಹೋದರೂ ನನ್ನ ಈ ಥರ ಹಿಡ್ಕೊಂಡು ಅತ್ತಿದ್ದಾರೆ ಎಷ್ಟೋ ಜನ. ನಿನಗೆ ಇಷ್ಟು ಕಾಟ ಕೊಡ್ತಾನೆ ನಿನ್ನ ಗಂಡ, ಏನೂ ಆಗಲ್ಲಮ್ಮ, ನಿನ್ಗೇನಾದರೂ ಆದರೆ ನನಗೆ ಕಾಲ್ ಮಾಡು ಅಂತ ಎಷ್ಟೋ ಜನ ಫೋನ್ ನಂಬರೆಲ್ಲ ಇಸ್ಕೊಂಡು ಹೋಗಿರೋದುಂಟು. ಸೊ ಅಷ್ಟೆಲ್ಲ ಪ್ರೀತಿ ತೋರಿಸಿ ನನಗೆ ಈಗಲೂ ಸಹ ಆ ಮಲ್ಲಿ ಪಾತ್ರ ಅನ್ನೋದು ನನಗೆ ತುಂಬಾ ಹತ್ತಿರವಾಗಿದೆ. ಅದೊಂದು ನನಗೆ ಆ ಒಂದು ಭಾಷೆ ಏನಿದೆ, ಆ ಹಳ್ಳಿ ಸೊಗಡು ಅದು ಬರ್ತಾ ಇರಲಿಲ್ಲ. ಅಲ್ಲಿ ಹೋದಾಗ ಡೈರೆಕ್ಟರ್ಸ್ ಆಗಿರ್ಬೋದು, ನನ್ನ ಕೋ ಆರ್ಟಿಸ್ಟ್ಗಳಾಗಿರ್ಬೋದು, ನಂಗೆ ತುಂಬ ಹೆಲ್ಪ್ ಮಾಡಿದ್ರು. ಈ ಥರ ಮಾತಾಡಬೇಕು, ಹಳ್ಳಿಗಳ ಕಡೆ ಈ ಥರ ಮಾತಾಡ್ತಾರೆ ಅಂತ ಹೇಳಿ ನನಗೆ ಸ್ಲ್ಯಾಂಗ್ ಎಲ್ಲ ಸ್ವಲ್ಪ ಹೇಳ್ಕೊಟ್ಟಿದ್ದು ಅವ್ರುಗಳೇ. ಸೊ ಅದರಿಂದ ಅವರೆಲ್ಲ ಎಫರ್ಟ್ಸ್ ಹಾಕಿ ನನ್ನ ಎಫರ್ಟ್ಸು ಸೇರಿ ಅದೊಂದು ಚಂದವಾದ ಪಾತ್ರ ಆಯಿತು ಅಂತ ನನಗನ್ಸುತ್ತೆ. ತುಂಬ ಒಳ್ಳೆ ಫೇಮನ್ನು ತಂದುಕೊಟ್ಟಿದ್ದು ಹೌದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.